ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀಶುಕ ಉವಾಚ. ಅಸ್ತಿ ಪ್ರಾಸ್ತೀತಿ ಕಂಸಸ್ಯ ಮಹಿಷ್ಯೌ ಭರತರ್ಷಭ ಹತೆ ಭರ್ತರಿ ದುಃಖಾರ್ತೆ ಈಯುತುಸ್ವಪಿತುರ್ಗೃಹಾನ್. ಶ್ರೀಶುಕ ಉವಾಚ. ಅಸ್ತಿ ಪ್ರಾಸ್ತೀತಿ ಕಂಸಸ್ಯ ಮಹಿಷ್ಯೌ ಭರತರ್ಷಭ ಹತೆ ಭರ್ತರಿ ದುಃಖಾರ್ತೆ ಈಯತುಸ್ವಪಿತುರ್ಗೃಹಾನ್. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ. ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಮ್ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ಅಚಿಂತ್ಯವಾದ ನಿಸ್ಸೀಮವಾದ ತನ್ನ ಶಕ್ತಿಯ ಏಕದೇಶವನ್ನು ಪ್ರಯೋಗ ಮಾಡಿ ಕಂಸಾದಿಗಳ ಸಂಹಾರವನ್ನು ಮಾಡಿ ಮಥುರೆಯ ಹಾಗೂ ಇನ್ನಿತರ ದೇಶಗಳ ಸಮಸ್ತ ಸಜ್ಜನರಿಗೆ ಅಭಯವನ್ನು ಕೊಟ್ಟು ತನಗಾಗಿ ಕಾಯುತ್ತಿರುವ ಯಶೋಧ, ನಂದ ಹಾಗೂ ಇನ್ನಿತರ ಗೋಪಾಲಕರು, ಗೋಪಿಕಾಸ್ತ್ರೀಯರು ಎಲ್ಲರಿಗೂ ಉದ್ಧವನ ಮೂಲಕ ತನ್ನ ಸಂದೇಶವನ್ನು ಕೊಟ್ಟು ಕಳಿಸಿದ್ದಾನೆ. ತಾನು ವ್ಯಾಪ್ತ, ತಾನಿಲ್ಲದ ಸ್ಥಳ ಇಲ್ಲ. ಇನ್ಯಾರಾದರೂ ಪ್ರಿಯರು, ಬೇಕಾದವರು, ಆತ್ಮೀಯರು ದೂರ ಹೋಗ್ತಾರೆ ಅನ್ನುವುದಕ್ಕಾಗಿ ಮನಸ್ಸಿನಲ್ಲಿ ದುಃಖ, ಕಳವಳ ಆದರೆ ಅರ್ಥ ಇದೆ. ಆದರೆ ಸರ್ವಾಂತರ್ಗತನಾದ ನಾನು ಯಾವಾಗಲೂ ನಿಮ್ಮೊಳಗೇ ಇರುವಾಗ ನನ್ನ ಅಗಲಿಕೆಯಿಂದ ದುಃಖ ಅನ್ನುವ ಮಾತೇ ತಪ್ಪು. ನಾನು ಪ್ರತ್ಯಕ್ಷವಾಗಿ ನಿಮಗೆ ಕಾಣದೇ ಇರಬಹುದು, ಆದರೆ ನಿಮ್ಮೆಲ್ಲರ ಅಂತರ್ಯಾಮಿಯಾಗಿ ಮಾತ್ರ ನಾನು ಸದಾ ಇದ್ದೇನೆ. ನನ್ನನ್ನು ಪ್ರತ್ಯಕ್ಷವಾಗಿಯೂ ಕಂಡು ಯಾವಾಗಲೂ ಮೋಕ್ಷದಲ್ಲಿ ಆನಂದ ಪಡಬೇಕಾಗಿದ್ದರೆ ಇನ್ನೂ ಸಾಧನೆ ನೀವು ಮಾಡಬೇಕು. ಮಾಡಿ. ನೀವು ಮಾಡಿದ ತಪಸ್ಸಿಗೆ ಮೆಚ್ಚಿ ನಾನು ಕೊಡಬೇಕಾದ ವರ ಕೊಟ್ಟು ಅನುಗ್ರಹ ಮಾಡಬೇಕಾದಷ್ಟು ಮಾಡಿ ಆಯ್ತೀಗ. ಇನ್ನು ಕೊನೆವರೆಗೂ, ಅನಂತ ಕಾಲದವರೆಗೂ ನೀವು ನಮ್ಮ ಜೊತೆಗೆ ಪ್ರತ್ಯಕ್ಷ ಕಂಡು ಆನಂದ ಅನುಭವಿಸಬೇಕಾದರೆ ಇನ್ನೂ ಸಾಧನ ಬೇಕು. ಆ ಸಾಧನಗಳನ್ನು ಮಾಡಿ ಕಾಲವನ್ನು ಸಾರ್ಥಕ ಮಾಡಿಕೊಳ್ಳಿ, ನನ್ನನ್ನು ಧ್ಯಾನ ಮಾಡಿ ಎಂಬುದಾಗಿ ಭಗವಂತ ಅವರೆಲ್ಲರಿಗೆ ಸಂದೇಶವನ್ನು ಕೊಟ್ಟು ಕಳಿಸಿದ್ದಾನೆ. ಈ ಕಡೆಗೆ ಅಸ್ತಿ ಪ್ರಾಸ್ತಿ ಕಂಸನ ಹೆಂಡಂದಿರು, ಜರಾಸಂಧನ ಮಕ್ಕಳು. ಜರಾಸಂಧನ ಅಳೆಯ ಇವನು ಕಂಸ. ಮಹಾದುಷ್ಟನಾಗಿರತಕ್ಕಂತಹ ಜರಾಸಂಧ ವಿಪ್ರಚಿತ್ತಿ ಎಂಬ ಅಸುರನ ಅವತಾರ. ಕಲಿಯ ನಂತರದ ಸ್ಥಾನವೇ ವಿಪ್ರಚಿತ್ತಿಯ ಸ್ಥಾನ. ಕಲಿ ದುರ್ಯೋಧನನಾದರೆ ಜರಾಸಂಧ ಇವನು ವಿಪ್ರಚಿತ್ತಿ, ಇವನು ಕಾಲನೇಮಿ. ಒಬ್ಬರಿಗಿಂತ ಒಬ್ಬರು ದೊಡ್ಡ ಅಸುರರು, ಅಸುರರಿಗೇನೇ ಅಸುರರ ಸಂಬಂಧ. ಜರಾಸಂಧನ ಅಳೆಯನಾಗಿದ್ದಾನೆ ಕಂಸ. ಅಳೆಯ ಸತ್ತ ವಾರ್ತೆ ಕಂಸನೇ ಜರಾಸಂಧನಿಗೆ ಹೋಯಿತು. ಮಕ್ಕಳಿಬ್ಬರೂ ಹೋಗಿ ಅವನೆದುರಿಗೆ ತಮ್ಮ ದುಃಖವನ್ನು ಹೇಳಿಕೊಂಡಿದ್ದಾರೆ. ಅವರ ಹೆಸರೇ ಅಸ್ತಿ ಪ್ರಾಸ್ತಿ. ಅವರು ಹೋಗಿ ಹೇಳಿದ್ರಂತೆ, ವಾಜರಾಜರಂತಾರೆ, ತಮ್ಮ ಅಪ್ಪನ ಎದುರಿಗೆ ಹೋಗಿ ಹೇಳ್ಕೊಂಡ್ರಂತೆ, ಏನೇನೇನೇನೂ ಉಳಿದಿಲ್ಲ, ಗಂಡ ಸತ್ತ, ಎಲ್ಲ ಐಶ್ವರ್ಯ ಹೋಯಿತು, ಆಸ್ತಿ ಹೋಯಿತು, ಪಾಸ್ತಿ ಹೋಯಿತು, ನಾವಿಬ್ರು ಆಸ್ತಿ ಪ್ರಾಸ್ತಿ ಉಳ್ಕೊಂಡಿವಿ ಅಂತ ಹೇಳಿದ್ರಂತೆ. ಅದಕ್ಕೆ ನೀ ಹೆಸರಿಟ್ಟಿದ್ದು ಸಾರ್ಥಕ ಆಗಿದೆ. ಗಂಡ ಹೋದ ಮೇಲೆ ಅವನ ಜೊತೆಗಾದರೂ ಹೋಗಬೇಕಾಗಿತ್ತು, ಅಥವಾ ಆ ದುಃಖವನ್ನು ನೋಡೋಕ್ಕಿಂತ ಮೊದಲೇ ನಾವು ಕಣ್ಣು ಮುಚ್ಚಿದ್ರೆ ಒಳ್ಳೆಯದಾಗ್ತಿತ್ತು. ನಮ್ಮ ಕಣ್ಣೆದುರಿಗೆ ಅಷ್ಟೆಲ್ಲ ಸೈನ್ಯ ಸತ್ತು ಹೋಯ್ತು, ರಾಜ್ಯ ಹೋಯ್ತು, ಗಂಡ ಹೋದ, ಮಂತ್ರಿಗಳು ಹೋದರು, ಏನೇನೇನೇನೇನೂ ಉಳಿದಿಲ್ಲ, ಏನೂ ಮರ್ಯಾದೆ ಇಲ್ಲದೆ ಇದ್ದಂತೆ ನಾವು ಮಾತ್ರ ಎಲ್ಲ ಹೋದರೂ ಉಳಿದುಕೊಳ್ಬೇಕು ಅನ್ನೋದಕ್ಕೆ ನಮಗೆ ಈ ಹೆಸರಿಟ್ಟೇನು ಮಹಾರಾಯ ಅಂತ ಅಂತ ಅವರು ದುಃಖಪಟ್ರಂತೆ. ಅದಕ್ಕೆ ವಾದರಾಜರಂತಾರೆ, ಅಷ್ಟೇ ಯಾಕೆ, ಈಗ ಯಾರ ಮುಂದೆ ಅಳ್ಳಿಕ್ ಹತ್ತಿದಿ ಅವನೂ ಸಾಯ್ತಾನೆ, ಕೊನೆಗೂ ಮತ್ತೆ ನೀವೇ ಅಸ್ಥಿ ಪ್ರಾಸ್ತಿ ಆಗ್ತೀರಿ, ಅವನೂ ಉಳಿಯೋವನಲ್ಲ. ಈಗ ಗಂಡನ ವಂಶ ಹೋಯಿತು, ಇನ್ನು ನಿಮ್ಮ ತವರ ಮನೆಯ ವಂಶವೂ ಹೋಗ್ತಾ ಇದೆ, ಆಮೇಲೆ ಕೊನೆಗೂ ಉಳಿಯುವವರು ಮತ್ತೆ ನೀವಿಬ್ಬರೇ ಆಗ್ತೀರಿ, ಆದ್ದರಿಂದ ನಿಮಗೆ ಇಟ್ಟ ಹೆಸರು ಬಹಳ ಸಾರ್ಥಕನೇ ಅಂತಂತಾರೆ. ಅಂತೂ ಅವರು ತಮ್ಮ ದುಃಖವನ್ನು ಬಹಳ ಹೇಳಿಕೊಂಡಿದ್ದಾರೆ. ಇವನಿಗೆ ಬಹಳ ಸಿಟ್ಟು ಬಂದಿದೆ. ಅದಕ್ಕಾಗಿಯೇ ಅವರ ಅವತಾರ, ಅಸುರರ ಅವತಾರ, ಸಜ್ಜನರ ದ್ರೋಹ, ದೇವದ್ರೋಹ, ಧರ್ಮದ್ರೋಹ ಮಾಡುವುದಕ್ಕಾಗಿಯೇ ಹುಟ್ಟಿರ್ತಾರಂಥವರು ಕೆಲವರು. ಅವರಿಗೆ ಹಿಂಸೆಯನ್ನು ನೋಡಿದರೆ ಆನಂದವಾಗ್ತದೆ. ಆ ರೀತಿಯಾಗಿರತಕ್ಕಂತಹ ಸ್ವಭಾವದ ಆ ಜರಾಸಂಧನಿಗೆ ಇದೊಂದು ಅವಕಾಶ ಸಿಕ್ಕಿದೆ. ಎಲ್ಲ ರಾಜರನ್ನು ಕಳಿಸಿದ್ದಾನೆ. ಎಲ್ಲ ದೇಶದ ಎಲ್ಲ ರಾಜರು ಇವನ ಹೆಸರು ಕೇಳಿದರೆ ನಡಗ್ತಾ ಇದ್ದಾರೆ, ಮನಸ್ಸಿರಲಿ ಇಲ್ಲದೇ ಇರಲಿ. ಅವು ಕೆಲವರಿಗೆ ಅದರ ಪೈಕಿ ಭಗವಂತನಲ್ಲಿ ಭಕ್ತಿ ಇದೆ, ದೇವರಲ್ಲಿ ಶ್ರದ್ಧೆ ಇದೆ, ಸಜ್ಜನರು, ಸಾತ್ವಿಕರು. ಆದರೂ ಕೂಡ ಇವನಿಗೆ ವಶರಾಗಿ, ಇವನಿಗೆ ಅಧೀನರಾಗಿ, ಇವನ ಪರಾಕ್ರಮಕ್ಕೆ ಸೋತು ಇವನು ಹೇಳಿದ ಹಾಗೆ ಕೇಳಿಕೊಂಡು ಎಷ್ಟೋ ಜನ ಇದ್ದಾರೆ. ವಿರಾಟ, ದ್ರುಪದ ರಾಜ, ಇವರೆಲ್ಲ ಭಗವದ್ಭಕ್ತರಾದ ರಾಜರೇ. ಮುಂದೆ ಪಾಂಡವರ ಸಂಬಂಧವಾಗ್ತದೆ ಅವರಿಗೆಲ್ಲ. ಆದರೆ ಅವರೆಲ್ಲ ಈಗ ಜರಾಸಂಧನ ಜೊತೆಗೆ ಸೇರಿದ್ದಾರೆ ಕೆಲವರು. ಇನ್ನುಳಿದವರು ಜರಾಸಂಧನಂತೆಯೇ ದುಷ್ಟರಾದಂತಹ ಅನೇಕ ಜನರು ಅದರೊಳಗಿದ್ದಾರೆ.
ಏಕಲವ್ಯ, ಶಿಶುಪಾಲ, ದಂತವಕ್ರ ಇಂತಹ ಅನೇಕ ಜನರು ಅದರೊಳಗೆ ಸೇರಿಕೊಂಡಿದ್ದಾರೆ. ಏಕಲವ್ಯ ಅಂದರೆ ಅವನು ಗುರುಭಕ್ತ ಏನೋ ನಿಜ, ಆದರೆ ಆ ಗುರುಭಕ್ತಿ ಇದು ತೋರಿಕೆಗೆ ಇದ್ದರೂ ಕೂಡ ಅವನು ಮಹಾದುಷ್ಟ. ಇಂತಹ ಜರಾಸಂಧನಂತಹ ಭಾರೀ ಭಾರೀ ದುಷ್ಟರ ಜೊತೆಗೇನೆ ಅವನ ಸಹವಾಸ ಯಾವಾಗಲೂ. ಎಷ್ಟೋ ಜನ ಅಂತಾರೆ, ಪಾಪ ಅವನೇನು ತಪ್ಪು ಮಾಡಿದ್ದ, ಸುಮ್ಮನೆ ಅವನ ಕೈ ಕತ್ತರಿಸಿದ್ರು ಅಂತ. ಅವನು ಗುರುಭಕ್ತಿ ಮಾಡಿದ್ದೇ ತಪ್ಪಾಗಲಿಲ್ಲ, ಅಥವಾ ಅರ್ಜುನನಿಗಿಂತ ಭಾರೀ ಪರಾಕ್ರಮ ತೋರಿಸ್ತಾನೆ ಎನ್ನುವ ಭಯ ದ್ರೋಣಾಚಾರ್ಯರಿಗಿರಲಿಲ್ಲ. ಇಂದ್ರದೇವರಲ್ಲಿ, ಈ ಸಾಮಾನ್ಯ ಮನುಷ್ಯನಲ್ಲಿ ಇವನು ಎಷ್ಟು ಮೇಲೇರಿದ್ರೆ ಇಂದ್ರನನ್ನು ಮೀರಿಸಲಿಕ್ಕೆ ಆಗ್ತಿತ್ತು? ಆಗ್ತಿರಲಿಲ್ಲ. ಆದರೆ ಅವನಲ್ಲಿರುವ ದುರ್ಗುಣಗಳು ಬಹಳ ಇತ್ತು. ಅದು ಈ ಉಳಿದ ಇತಿಹಾಸಗಳನ್ನು ನೋಡಿದರೆ ಗೊತ್ತಾಗ್ತದೆ. ಬರೀ ಆ ಏಕಲವ್ಯನ ಕಥೆ ತೆಗೆದು ನೋಡಿದರೆ ಗೊತ್ತಾಗುವುದಿಲ್ಲ ಯಾರು ಏಕಲವ್ಯ ಅಂತ. ಆದರೆ ಆ ಏಕಲವ್ಯನ ಹಿಂದೆ ಮುಂದೆ ಬಂದಿರುವ ಕಥೆಗಳನ್ನು ನೋಡಿದರೆ ಈ ಜರಾಸಂಧನಂತಹ ನರಮೇಧ ಮಾಡುವ, ಮನುಷ್ಯರನ್ನೇ ಬಲಿಪಶುವಾಗಿ ಕೊಟ್ಟು ಯಜ್ಞ ಮಾಡತಕ್ಕಂತಹ, ಭಾರೀ ರಕ್ತದ ನದಿಯನ್ನೇ ಹರಿಸಿ ಆನಂದ ಪಡತಕ್ಕಂತಹ ದುರ್ಜನ, ಅವನ ಬೆನ್ನಹತ್ತಿ ಅವನಿಗೆ ಸಹಾಯ ಮಾಡಿ ಅವನ ಕ್ರೌರ್ಯದೊಳಗೆ ತನ್ನದೂ ಪಾಲು ಇರಲಿ ಅಂತ ಹೇಳುವವನು ಏಕಲವ್ಯ. ಈ ದೌರ್ಜನ್ಯಕ್ಕೆ, ದುಷ್ಟತನಕ್ಕೆ ಕೃಷ್ಣ ಪರಮಾತ್ಮ ಅವನಿಗೆ ಶಿಕ್ಷೆ ಕೊಟ್ಟದ್ದು. ದ್ರೋಣಾಚಾರ್ಯರು ದೂರದೃಷ್ಟಿಯಿಂದ ನೋಡಿ ಮೊದಲಿಗೆ ಅವನಿಗೆ ಆ ಶಿಕ್ಷೆಯನ್ನು ಕೊಟ್ಟದ್ದು. ಅಷ್ಟು ಮಾಡಿದರೂ ಅವನೇನು ಬಿಟ್ಟಿಲ್ಲ ತನ್ನ ದುಷ್ಟತನವನ್ನು, ಇರಲಿ. ಆದರೆ ಅಂತಹ ದುರ್ಜನರನ್ನೆಲ್ಲ ಸೇರಿಸಿದ್ದಾನೆ ಕೃಷ್ಣ ಪರಮಾತ್ಮ. ವಿಚಾರ ಮಾಡಿದ ಆ ಬಲರಾಮನ ದೇವರ ಜೊತೆಗೆ ಸೇರಿಸಲಿ, ಎಷ್ಟು ಸೇರಿಸ್ತಾನೆ ಸೇರಿಸಲಿ. ಗೊತ್ತಾಯಿತು ಕೃಷ್ಣನಿಗೆ ಎಲ್ಲ ಸುದ್ದಿ, ಸರ್ವಜ್ಞನಾದ ಭಗವಂತನಿಗೆ. ನಾನು ಅವತಾರ ಮಾಡಿದ್ದೇ ಇದಕ್ಕಾಗಿ, ಭೂಮಿಯ ಭಾರವನ್ನು ಹರಣ ಮಾಡೋದಕ್ಕೆ ದೊಡ್ಡ ಅನುಕೂಲ ಮಾಡ್ತಾ ಇದ್ದಾನೆ. ನಾನು ಯಾವ ಶತ್ರುಗಳನ್ನು ಕೊಲ್ಲಬೇಕು ಅಂತ ಅಪೇಕ್ಷೆ ಇದೆ, ಆ ಎಲ್ಲ ಶತ್ರುಗಳನ್ನು ಹೊತ್ತು ಹೊತ್ತು ನನ್ನ ಎದುರಿಗೆ ತಂದು ನಿಲ್ಲಿಸೋ ಕೆಲಸ ಮಾಡ್ತಾ ಇದ್ದಾನಲ್ಲ ಜರಾಸಂಧ, ಇವನು ಭೂಭಾರ ಹರಣ ಮಾಡಲಿಕ್ಕೆ ನಾನು ಸಹಾಯ ಮಾಡ್ತಾ ಇದ್ದಾನೆ, ಸೇವೆ ಮಾಡ್ತಾ ಇದ್ದಾನೆ ಎಂದ ಕೃಷ್ಣ. ನಾನೆಲ್ಲಿ ಹೋಗಿ ಹುಡುಕೊಂಡು ಹೋಗಬೇಕು? ರಾಜರ ಎದುರಿಗೆ ಸೇವಕರು, ಆಳು ಮನುಷ್ಯರು, ಅವನ ದೂತರು ಅವನು ಹೇಳಿದಂತೆ ಅಪರಾಧ ಮಾಡಿದಂತಹ ಅಪರಾಧಿಗಳನ್ನು ಹಿಡಿದು ಎದುರಿಗೆ ತಂದು ನಿಲ್ಲಿಸ್ತಾರೋ ಇಲ್ವೋ, ಹಾಗೆ ಈ ಜರಾಸಂಧ ನನ್ನ ಸೇವಕನಂತೆ ದೂರ ದೂರ ದೇಶದೊಳಗಿರುವ ದುರ್ಜನರನ್ನೆಲ್ಲ ಒಂದು ಕಡೆಗೆ ತಂದು ನನ್ನ ಎದುರಿಗೆ ನಿಲ್ಲಿಸ್ತಾ ಇದ್ದಾನೆ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ನಾನು ಭೂಮಿಯ ಭಾರವನ್ನು ಹರಣ ಮಾಡಲಿಕ್ಕೆ, ದುರ್ಜನರ ಸಂಹಾರ ಮಾಡಲಿಕ್ಕೆ ಶ್ರೇಷ್ಠವಾದ ಅವಕಾಶ ಅಂದ ಪರಮಾತ್ಮ. 23 ಅಕ್ಷೌಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬಂದಿದ್ದಾನೆ. ಮಹಾಭಾರತದ ಯುದ್ಧವೇ 18 ಅಕ್ಷೌಹಿಣಿ ಸೈನ್ಯದ ಯುದ್ಧ. 11 ಅಕ್ಷೌಹಿಣಿ ಕೌರವರದು, 7 ಅಕ್ಷೌಹಿಣಿ ಪಾಂಡವರದು. ಇದೇ ಬಹಳ ದೊಡ್ಡ ಕಾಳಗ ಅಂತ ನಾವು ತಿಳಿತೇವೆ ಅಲ್ಲ.
ಅದಕ್ಕೂ ದೊಡ್ಡ ದೊಡ್ಡ ಯುದ್ಧಗಳಾಗಿವೆ. ಆದರೆ ಭಾರೀ ಭಾರೀ ರಾಜರುಗಳು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ನಿಂತು ಅರ್ಜುನನಿಗೆ ಸಾರಥಿಯಾಗಿ ಗೀತೆಯ ಉಪದೇಶವನ್ನು ಮಾಡಿ ಅನೇಕ ದೇಶಗಳ ರಾಜ್ಯಗಳ ರಾಜರ ಪ್ರಾತಿನಿಧಿಕವಾದಂತಹ ಯುದ್ಧವಾದದ್ದರಿಂದ ಅದಕ್ಕೆ ಅಷ್ಟು ಪ್ರಾಶಸ್ತ್ಯ ಬಂದಿದೆ. ಅದರ ವರ್ಣನೆ ಹೆಚ್ಚು ಎಲ್ಲ ಕಡೆಗೆ ಬರ್ತದೆ. ಆದರೆ ಅದಕ್ಕಿಂತ ದೊಡ್ಡ ಯುದ್ಧನೇ ಇನ್ನೊಂದಿಲ್ಲ ಅಂತ ತಿಳ್ಕೋಬಾರ್ದು. ಇದು ನೋಡಿ, 23 ಅಕ್ಷೌಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬರ್ತಾನೆ ಜರಾಸಂಧ. ಒಂದ್ಸಲ ಬಂದಾಗ 23, ಮತ್ತೆ ಬಂದರೆ 23, ಆಮೇಲೆ ಮತ್ತೆ ಬೇರೆ ಬೇರೆ ಸಂಖ್ಯೆಯ ಸೈನಿಕರನ್ನು ತೆಗೆದುಕೊಂಡು ಮತ್ತೆ ಮತ್ತೆ ಒಟ್ಟು 18 ಸಲ ಯುದ್ಧಕ್ಕೆ ಬರ್ತಾನೆ. ಒಂದು ಅಕ್ಷೌಹಿಣಿ ಸೈನ್ಯ ಅಂದರೆ ಎಷ್ಟು ಅದನ್ನು ತಿಳಿದುಕೊಳ್ಬೇಕು. 21,870 ರಥಗಳು, 21,870 ಆನೆಗಳು, 61,610 ಕುದುರೆಗಳು, 1,09,350 ಕಾಲಾಳುಗಳು. ಇಷ್ಟು ಸೇರಿದರೆ ಒಂದು ಅಕ್ಷೋಹಿಣಿ ಸೈನ್ಯ ಅಂತಂತಾರೆ ಅದಕ್ಕೆ. ಒಂದು ಅಕ್ಷೋಹಿಣಿ ಸೈನ್ಯ ಅಂದರೆ ಎಷ್ಟು ಅಂದರೆ ಇಷ್ಟು, ಸುಮಾರು 2 ಲಕ್ಷ ಜನ ಆಗ್ತಾರೆ. ರಥ ಆನೆ ಅಂದರೆ ಏನು ಖಾಲಿ ರಥ ಅಲ್ಲ, ಮತ್ತೆ ಒಳಗೊಬ್ಬರು ಕೂತಿರ್ತಾರಲ್ಲ. 21,870 ರಥ, ಅಷ್ಟೇ ಆನೆಗಳು. ಅಲ್ಲೇ 42,000 ಚಿಲ್ಲರೆ ಆಯ್ತು, 44,000ವರೆಗೆ ಆಗ್ತದೆ. ಆಮೇಲೆ 61,610 ಕಾಲಾಲ ಕುದುರೆಗಳು, 1,09,350 ಕಾಲಾಲಗಳು, ಸುಮಾರು 2 ಲಕ್ಷದವರೆಗೆ ಜನರಾಗ್ತಾರೆ. ಇಂತಹ 23 ಲಕ್ಷ ಅಂದರೆ, 23 ಅಕ್ಷೋಹಿಣಿ ಸೈನ್ಯ ಅಂದರೆ 46 ಲಕ್ಷ ಜನ ಒಂದು ಸಲ ಬರಬೇಕು ಯುದ್ಧಕ್ಕೆ ಅಂದರೆ. ಹೀಗೆ 2 ಸಲ ಕರ್ಕೊಂಡ್ಬರ್ತಾನೆ, ಆಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಕರ್ಕೊಂಡು ಬರ್ತಾನೆ. ಇಷ್ಟು ಜನರ ಜೊತೆಗೆ ಕೃಷ್ಣ ಪರಮಾತ್ಮ ಬಲರಾಮದೇವರು ಅತ್ಯಲ್ಪ ಸಂಖ್ಯೆಯೇ ಆದವರು, ಅದಕ್ಕೆ ಸಮಾನವಾಗುವ ಸಂಖ್ಯೆ ಇವರಲ್ಲಿರಲಿಲ್ಲ. ಆದರೆ ಭಾರೀ ಭಾರೀ ಬಲಿಷ್ಠರು, ಒಬ್ಬೊಬ್ಬರು 100,000 ಜನರ ಜೊತೆಗೆ ಯುದ್ಧವನ್ನು ಆಡತಕ್ಕಂತಹ ಮಹಾನುಭಾವರು. ಹೀಗೆ ಯುದ್ಧವನ್ನು ಆಡ್ತಾರೆ. ಕೃಷ್ಣ ಪರಮಾತ್ಮ 4 ದ್ವಾರಗಳಿಗೆ ಮಥುರಾ ಪಟ್ಟಣಕ್ಕೆ ಅವನು ಬಂದರೆ 4 ದ್ವಾರಗಳಲ್ಲಿಯೂ ಕೂಡ ಕೃಷ್ಣ ಪರಮಾತ್ಮ ಸರಿಯಾಗಿ ಅದಕ್ಕೆ ಕಳಿಸ್ತಾನೆ. ಆ ಹೊತ್ತಿಗೆ ಕಂಸನ ಜೊತೆಗೆ ಯುದ್ಧವಾಡುವಾಗ ಒಮ್ಮೆ ಮಾತಲಿ ರಥವನ್ನು ತೆಗೆದುಕೊಂಡು ಬಂದಿದ್ದ ಇಂದ್ರನ ಆದೇಶದಂತೆ. ಈಗ ಕೃಷ್ಣನದೇ ಆದ ರಥ, ಬಲರಾಮದೇವರದೇ ರಥ, ಗರುಡರ ಧ್ವಜದಿಂದ ಕೂಡಿದ ಕೃಷ್ಣನ ರಥ, ತಾಲಧ್ವಜದಿಂದ ಕೂಡಿದ ಬಲರಾಮನ ರಥ, ಎರಡೂ ಕೂಡ ಮೇಲಿನಿಂದ ಕೆಳಗಿಳಿದಿವೆ. ಚಕ್ರ, ಶಂಖ, ಸುದರ್ಶನ ಚಕ್ರ, ಸಹಸ್ರಾರ ಚಕ್ರ, 1000 ಹಲ್ಲುಗಳ ಚಕ್ರ, ಶತಾವರ್ತ ಶಂಖ, ಆಮೇಲೆ ಅಷ್ಟಾಸ್ತ್ರವಾದಂತಹ ಗದೆ, ಶಾರ್ಂಗ ಧನಸ್ಸು ಮತ್ತು ಅದರ ಜೊತೆಗೆ ನಂದಕ ಎಂಬಂತಹ ಖಡ್ಗ, ಅಕ್ಷಯವಾದಂತಹ ಬತ್ತಳಿಕೆಗಳು, ಶೈಬ್ಯ, ಸುಗ್ರೀವ, ಮೇಘಪುಷ್ಪ, ಬಲಾಹಕ ಎಂಬ ನಾಲ್ಕು ಕುದುರೆಗಳು, ಸಾಕ್ಷಾತ್ ವಿಷ್ಣುವಿನದೇ ಆದಂತಹ ರಥ, ಕುದುರೆ, ಬತ್ತಳಿಕೆ, ಬಾಣಗಳು, ಧನುಷ್ಯ, ಖಡ್ಗ ಎಲ್ಲ ಮೇಲಿನಿಂದ ಅದ್ಭುತವಾಗಿರತಕ್ಕಂಥವುಗಳು. ಅವುಗಳಿಗೆಲ್ಲ ಅಭಿಮಾನಿ ದೇವತೆಗಳಿದ್ದಾರೆ. ನಾವು ಶಂಖಚಕ್ರಗಳನ್ನು ಧಾರಣೆ ಮಾಡ್ತೇವಲ್ಲ, ತಪ್ತಮುದ್ರಾಧಾರಣ ಆ ಮಾಡ್ತಾ ಇರುವಾಗ ಇವೆಲ್ಲ ಅನುಸಂಧಾನಕ್ಕೆ ಬರಬೇಕು. ಚಕ್ರದಲ್ಲಿ ಮುಖ್ಯವಾಗಿ ಪರಮಾತ್ಮನೇ ತಾನು ತನ್ನ ಆಯುಧದ ರೂಪದೊಳಗಿದ್ದಾನೆ. ಚಕ್ರ, ಶಂಖ, ಧನಸ್ಸು, ಬಾಣ ಎಲ್ಲದರೊಳಗೂ ದೇವರು ತಾನೇ ಒಂದು ರೂಪದಿಂದಿದ್ದಾನೆ. ಅವನಿಗಿನ್ಯಾರು ಸಹಾಯ? ಅವನಿಗೆ ಅವನೇ ಆಯುಧವಾಗಿ ಇದ್ದಾನೆ. ಜೊತೆಗೆ ಲಕ್ಷ್ಮೀದೇವಿ ಇದ್ದಾಳೆ. ಅದಲ್ಲದೆ ಇನ್ನನೇಕ ವಿಧವಾದ ದೇವತೆಗಳು. ಹೀಗೆ ಆ ಪರಮಾತ್ಮನ ವಿಚಿತ್ರವಾಗಿರತಕ್ಕಂತಹ ಆಯುಧಗಳ ವೈಭವ ಇದೆ. ಚಕ್ರದಲ್ಲಿ ದುರ್ಗಾದೇವಿ ಇದ್ದಾಳೆ, ಶಂಖದಲ್ಲಿ ಶ್ರೀದೇವಿ ಇದ್ದಾಳೆ, ಗದಾದಲ್ಲಿ ವಾಯುದೇವರಿದ್ದಾರೆ, ಪದ್ಮದಲ್ಲಿ ಭೂದೇವಿ ಇದ್ದಾಳೆ. ಚಕ್ರದಲ್ಲಿ ಸುದರ್ಶನ ಎಂಬಂತಹ ಒಬ್ಬ ದೇವತೆ ಪ್ರತ್ಯೇಕ ಇದ್ದಾನೆ. ಅವನೇ ಸ್ಕಂದ, ರುದ್ರದೇವರ ಮಗ ಸ್ಕಂದನೂ ಅವನೇ. ರಾಮಾಯಣದಲ್ಲಿ ಭರತ ಆದವನೂ ಅವನೇ. ರಾಮಾಯಣದ ಭರತ, ರುದ್ರದೇವರ ಮಗ ಸ್ಕಂದ, ದೇವರ ಕೈಯಲ್ಲಿರತಕ್ಕಂತಹ ಚಕ್ರ, ಇದೆಲ್ಲ ಒಂದೇ. ರಾಮಾಯಣದ ಶತ್ರುಘ್ನ, ದೇವರ ಕೈಯಲ್ಲಿರುವ ಶಂಖ, ಅಥವಾ ಕೃಷ್ಣನ ಮೊಮ್ಮಗ ಅನಿರುದ್ಧ, ಇವರೆಲ್ಲ ಒಂದೇ. ಆ ಅನಿರುದ್ಧ ಅಥವಾ ಶತ್ರುಘ್ನ ಅವನೇ ಕೃಷ್ಣ ಪರಮಾತ್ಮನ ಶಂಖ, ಶಂಖಕ್ಕೆ ಅಭಿಮಾನಿ ದೇವತೆ. ಹೀಗೆ ಬೇರೆ ಬೇರೆ ಅಭಿಮಾನಿ ದೇವತೆಗಳೂ ಇದ್ದಾರೆ. ಲಕ್ಷ್ಮೀದೇವಿಯೂ ಇದ್ದಾಳೆ. ಸಾಕ್ಷಾತ್ ಪರಮಾತ್ಮನೇ ತಾನೇ ಇದ್ದಾನೆ. ಅಂತಹ ದಿವ್ಯವಾದ ಆಯುಧಗಳವು ಬರೀ ಕಬ್ಬಿಣದ ಧನುಷ್ಯ, ಕಬ್ಬಿಣದ ಚಕ್ರ ಎಂಬುದಾಗಿ ತಿಳಿಯಬಾರದು. ಅಂತಹ ಅದ್ಭುತವಾಗಿರತಕ್ಕಂತಹ ಆಯುಧಗಳು ಕೃಷ್ಣನಿಗೆ ಬಂದಿವೆ. ಮುಸಲಾಯುಧ, ಹಲಾಯುಧಗಳು ಇವರಿಗೂ ಬಂದಿದೆ, ಬಲರಾಮದೇವರಿಗೆ. ಇಬ್ಬರೂ ಶ್ರೇಷ್ಠವಾದ ರಥದಲ್ಲಿ ಕುಳಿತು ಆಯುಧಗಳಿಂದ ಯುದ್ಧವನ್ನು ಆಡ್ತಾ ಇದ್ದಾರೆ. ಮೊನ್ನೆ ತಿಳಿಸಿದಂತೆ ಆ ಎಲ್ಲ ಬಾಣಗಳಲ್ಲಿ ವಾಯುದೇವರು, ಪಂಚಾತ್ಮಕೋ ಮಾರುತಯೇವ ಬಾಣಃ, ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ಎಂಬ ಹೆಸರಿನ ವಾಯುದೇವರೇ ಬಾಣದಲ್ಲಿದ್ದಾರೆ. ಈ ಎಲ್ಲ ದೇವತೆಗಳಿಗೆ ಸೇವೆ ಮಾಡುವುದಕ್ಕೊಂದು ಅವಕಾಶ ಇರಲಿ. ಇಂತಹ ಜರಾಸಂಧನ ಜೊತೆಗೆ ಯುದ್ಧವನ್ನಾಡಿ ಅಷ್ಟೆಲ್ಲ ದುಷ್ಟರ ಸಂಹಾರ ಮಾಡೋದು, ದುರ್ಜನರನ್ನು ನಾಶ ಮಾಡಿ ಧರ್ಮ ಮಾರ್ಗದಲ್ಲಿ ಇರುವಂತಹ ಜನರಿಗೆ ಅನುಕೂಲ ಮಾಡಿಕೊಡೋದು ಅಂದರೆ ದೊಡ್ಡ ಪುಣ್ಯದ ಕೆಲಸ. ಅಷ್ಟೆಲ್ಲ ಧಾರ್ಮಿಕರಾದ ಜನರು ಧರ್ಮ ಮಾಡುವುದಕ್ಕೆ ಅನುಕೂಲ ಮಾಡುವಂತಹ ಒಂದು ಪುಣ್ಯಮಯವಾದ ಕಾರ್ಯದೊಳಗೆ ಈ ಎಲ್ಲ ದೇವತೆಗಳಿಗೂ ಒಂದು ಸೇವೆಗೆ ಅವಕಾಶ, ಸೇವೆಗೊಂದು ಸದವಕಾಶ ಅನ್ನೋದಕ್ಕೋಸ್ಕರವಾಗಿ ಅವರನ್ನು ಪರಮಾತ್ಮ ಕರೆಸಿದ್ದೇ ಹೊರತು ಈ ಆಯುಧಗಳಿಲ್ಲದೆ ಇದ್ದರೆ ಸ್ವರೂಪ ಸಾಮರ್ಥ್ಯದಿಂದ ಇವರನ್ನೆಲ್ಲ ಸೋಲಿಸಲಿಕ್ಕೆ ದೇವರಿಗೆ ಆಗ್ತಿದ್ದಿಲ್ಲ ಅಂತಲ್ಲ. ಹಾಗೆ ಪರಮಾತ್ಮ ಅವರನ್ನೆಲ್ಲ ಕರೆಸಿದ್ದಾನೆ.
ಯುದ್ಧ ಪ್ರಾರಂಭವಾಗಿದೆ. ವಸುದೇವ, ಉಗ್ರಸೇನ, ಸಾತ್ಯಕಿ ಇವರನ್ನೆಲ್ಲ ಬೇರೆ ಬೇರೆ ದಿಕ್ಕುಗಳಿಗೆ ಕಳಿಸಿದ್ದಾನೆ. ಉತ್ತರ ದಿಕ್ಕಿಗೆ ಜರಾಸಂಧ ಬಂದಿದ್ದ, ತಾನು ಪರಮಾತ್ಮ ನೇರವಾಗಿ ಉತ್ತರ ದಿಕ್ಕಿನ ದ್ವಾರಕ್ಕೆ ಹೋಗಿದ್ದಾನೆ. ಉಳಿದ ಕಡೆಗೆ ಬೇರೆ ಬೇರೆಯವರನ್ನೆಲ್ಲ ಕೊಟ್ಟು ಕಳಿಸಿದ್ದಾನೆ. ಆ ರೀತಿಯಾಗಿ ಪರಮಾತ್ಮ ಕೊಟ್ಟು ಶ್ರೇಷ್ಠವಾದಂತಹ ತನ್ನ ಪಾಂಚಜನ್ಯ ಶಂಖದ ಧ್ವನಿಯನ್ನು ಮಾಡಿದರೆ ಅದರಿಂದನೇ ಅಲ್ಲಿರತಕ್ಕಂತಹ ಜನರೆಲ್ಲ ಅರ್ಧ ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಕಿವಿಯಲ್ಲಿ ಆ ಪರಮಾತ್ಮನ ಶಂಖದ ನಾದವನ್ನು ಕೇಳಿ. ಅದಕ್ಕೆ ನೀವು ಅನ್ಬಹುದು, ಯುದ್ಧ ಮಾಡೋ ಹೊತ್ತಿಗೆ ಶಂಖದ್ದೇನು ಕೆಲಸಪ್ಪ? ಚಕ್ರ, ಬಾಣ, ಧನುಷ್ಯು, ಶಾರಂಗ, ಖಡ್ಗ ಇವುಗಳಿಗೆ ಕೆಲಸ ಇದೆ. ದೇವರ ಪೂಜೆ ಮಾಡೋ ಹೊತ್ತಿಗೆ ಶಂಖದ ಕೆಲಸ, ಈಗೇನು ಶಂಖದ ಕೆಲಸ ಅಂತ. ಆದರೆ ಯುದ್ಧ ಮಾಡತಕ್ಕಂತಹ ಎದುರಿಗಿನ ಶತ್ರುಗಳಿಗೆ ಅರ್ಧ ಬಲವನ್ನು ಅಡಗಿಸುವಂತಹ ಒಂದು ದೊಡ್ಡ ಆಯುಧದ ಕೆಲಸವನ್ನು ಮಾಡೋದು ಅದು ಶಂಖ. ಆ ಶಂಖದ ನಾದವನ್ನು ಕೇಳೇನೆ ಭಯಗ್ರಸ್ತರಾಗಿ ಹೋಗಿದ್ದಾರೆ ಜನರೆಲ್ಲ. ಕೃಷ್ಣ ಪರಮಾತ್ಮ ತನ್ನ ಸಾರಥಿಯಾದ ದಾರುಕನನ್ನು ಕರೆದುಕೊಂಡು ಯುದ್ಧ ಮಾಡ್ತಾ ಇದ್ದಾನೆ. ಅತ್ಯದ್ಭುತವಾಗಿರತಕ್ಕಂತಹ ಯುದ್ಧ ನಡೀತಾ ಇದೆ. ಯಾದವರೇನು ಸಾಮಾನ್ಯರಲ್ಲ, ದೇವಾವತಾರರು, ದೇವಾಂಶ ಸಂಭೂತರು, ಭಾರೀ ಯುದ್ಧವಾಡ್ತಾ ಇದ್ದಾರೆ. ಆದರೂ ಆ ದೈತ್ಯರ ಬಲ ಸ್ವಲ್ಪ ಹೆಚ್ಚಾದಂತೆ ತೋರಿದಾಗ ಪರಮಾತ್ಮ ತಾನು ವಿಶೇಷವಾಗಿರತಕ್ಕಂತಹ ತನ್ನ ದಿವ್ಯ ಶಕ್ತಿಯ ಅಭಿವ್ಯಕ್ತವನ್ನು ಮಾಡ್ತಾ ಇದ್ದಾನೆ. ಎಲ್ಲಿಯೂ ಕಾಣಿಸದೇ ಇದ್ದಂತೆ, ಸ್ಥಳ ಬಿಡದೇ ಇದ್ದಂತೆ ಬಾಣಗಳ ವೃಷ್ಟಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ ಕೃಷ್ಣ ಪರಮಾತ್ಮ. ಈ ಕಡೆಗೆ ಶಂಖದ ಧ್ವನಿ, ಬಾಣಗಳ ವೃಷ್ಟಿ, ಶತ್ರುಗಳೆಲ್ಲ ಪರಾಭೂತರಾಗಿ ಹೆದರಿ ದೂರ ದೂರ ಓಡಿ ಹೋಗ್ತಾ ಇದ್ದಾರೆ. ಶಿಶುಪಾಲ ತನ್ನ ಪರಾಕ್ರಮವನ್ನು ತೋರಿಸಿದ. 5 ಬಾಣಗಳನ್ನು ಏಕಕಾಲಕ್ಕೆ ಬಿಟ್ಟು 4 ಕುದುರೆಗಳಿಗೂ ಕೃಷ್ಣನ ಸಾರಥಿಯಾದ ದಾರುಕನಿಗೂ ಗಾಯ ಆಗುವಂತೆ ಮಾಡಿದ್ದಾನೆ. ಮತ್ತೆ 10 ಬಾಣಗಳನ್ನು ಏಕಕಾಲಕ್ಕೆ ಬಿಟ್ಟು ಸಿಂಹನಾದವನ್ನು ಮಾಡಿದಾಗ ಕೃಷ್ಣ ಶಬಾಸ ಅಂದ. ಭಾರೀ ಬಾಣದ ಕೌತುಕವನ್ನು ತೋರಿಸಿದ್ದೀಯಪ್ಪ, ಬಹಳ ಸಂತೋಷ ಅಂತ ಅಂದದ್ದೇ. ಮತ್ತೆ ಕೃಷ್ಣ ಪರಮಾತ್ಮ ನನ್ನ ಬಾಣಗಳನ್ನು ನೋಡು ಅಂತ ಪರಮಾತ್ಮ ಬಾಣಗಳನ್ನು ಏಕಕಾಲಕ್ಕೆ 5-5 ಬಾಣಗಳನ್ನು ಬಿಟ್ಟರೆ ಎದುರಿಗಿರುವ ಎಲ್ಲ ಶತ್ರುಗಳ ಸಾರಥಿ 4 ಕುದುರೆಗಳು, ಒಂದೇ ಸಲಕ್ಕೆ 5 ಬಾಣ, ಸಾರಥಿ 4 ಕುದುರೆಗಳು ಸಾಯಬೇಕು. ಹೀಗೆ ಏಕಕಾಲದಲ್ಲಿ ಎದುರಿಗಿದ್ದ ಎಲ್ಲ ರಾಜರ ಸಾರಥಿಗಳನ್ನು ಹಾಗೂ ಕುದುರೆಗಳನ್ನು ಸಾಯಿಸಿದ್ದಾನೆ. 30 ಬಾಣಗಳನ್ನು ಏಕಕಾಲಕ್ಕೆ ಬಿಟ್ಟು ಎದುರಿಗಿರುವ 30 ಭಾರೀ ಭಾರೀ ಮಹಾರಾಜರುಗಳಿಗೆ ಪರಮಾತ್ಮ ಕೆಳಗೆ ಬೀಳಿಸಿದ್ದಾನೆ. ಹೀಗೆ ಪರಮಾತ್ಮ ತನ್ನ ಸಾಮರ್ಥ್ಯವನ್ನು ತೋರಿಸ್ತಾ ಇದ್ದಾನೆ. ಪರಮಾತ್ಮನು ಬಾಣಗಳನ್ನು ವರ್ಷಣ ಮಾಡ್ತಾ ಇದ್ದರೆ ಹೇಗೆ ಜೋರಾಗಿ ಮಳಿ ಬಂದರೆ ಮಹಾಪುರ ಹರಿತಿದೆ. ಈಗ ಬಾಣಗಳ ವೃಷ್ಟಿಯಾಯಿತು.
ನೀರಿನ ಮಳೆ ಬಂದರೆ ನದಿ ಹರಿತದೆ, ಬಾಣಗಳ ವೃಷ್ಟಿ ಆದರೆ ಹರಿಬೇಕು ಹೇಗೆ? ಅದು ಬೀಳ್ತದೆ, ಗುಡ್ಡ ಆಗ್ಬೋದು ಹೊರತು ನದಿ ಹರಿಲಿಕ್ಕೆ ಸಾಧ್ಯ ಇಲ್ಲ. ಬಾಣಗಳ ಮಳೆಯಿಂದ ಗುಡ್ಡ ನಿಲ್ಲಬಹುದೇ ಹೊರತು ಮಹಾಪುರ ಹೇಗೆ ಹರಿಯೋದು ಅಂದರೆ ರಕ್ತದ ಮಹಾಪುರ ಹರಿತು ಅಂತ ಹೇಳ್ತಾರೆ ಭಾಗವತದೊಳಗೆ. ಭಾರೀ ದೊಡ್ಡದಾಗಿರತಕ್ಕಂತಹ ರಕ್ತದ ನದಿ ಹರಿದಿದೆ. ಭಾಗವತ ವರ್ಣನೆ ಮಾಡ್ತದೆ ಆ ರಕ್ತದ ನದಿ ಹೇಗಿತ್ತು ಅಂತ. ರಕ್ತದ ನದಿ ಅಂದರೆ ಏನೇನಿರ್ಬೇಕು ಅದರೊಳಗೆ? ನದಿಯೊಳಗೆ ಏನೇನಿರ್ಬೇಕು? ಅಲ್ಲಲ್ಲಿ ಪಾಚೆಗಳಿರ್ತದೆ, ಮೀನುಗಳಿರ್ತವೆ, ಮಧ್ಯ ಮಧ್ಯದೊಳಗೆ ಮಣ್ಣಿನ ದಿನ್ನಿ ಇರ್ತದೆ, ದ್ವೀಪ ಕಂಡ ಹಾಗೆ ಕಾಣಿಸ್ತದೆ, ಐಲ್ಯಾಂಡ್ ಇದ್ದ ಹಾಗೆ ಇರ್ತದೆ, ಮೊಸಳೆಗಳಿರ್ತವೆ. ಹೀಗೇನೇನೋ ಪ್ರಾಣಿಗಳು, ಪಾಚೆಗಳು, ಗಿಡಗಳು, ಕಂಟೆಗಳು ಮತ್ತು ದ್ವೀಪಗಳು ಇವುಗಳೆಲ್ಲ ಕಾಣಿಸಿಕೊಳ್ತಾವಲ್ಲ, ಇಲ್ಲೇನಿತ್ತು ಅಂತ ಹೇಳ್ತಾರೆ. ತೋಳುಗಳೆಲ್ಲ ಕತ್ತರಿಸಿ ಬಿದ್ದಿದ್ವಲ್ಲ, ಅವು ಹಾವುಗಳು ಕಂಡ ಹಾಗೆ ಕಾಣಿಸ್ತಿದ್ವಂತೆ, ಬೆರಳುಗಳು ಮೀನು ಕಂಡ ಹಾಗೆ ಕಾಣಿಸ್ತಿದ್ವಂತೆ, ಕೂದಲುಗಳೆಲ್ಲ ಕತ್ತರಿಸಿ ಬಿದ್ದಿದ್ವು. ಎಷ್ಟೋ ಜನರದು ಕೂದಲ ಹಿಡಿದು ಕೂದಲ ಕತ್ತರಿಸಿ ಒಗಿತಿದ್ರಲ್ಲ, ಅವೆಲ್ಲ ಪಾಚೆಗಳಿದ್ದ ಹಾಗೆ ತೋರ್ತಿದ್ವಂತೆ. ನಾನಾ ವಿಧವಾದಂತಹ ಧನುಷ್ಯಗಳು ತೇಲಿಕೊಂಡು ಬಂದರೆ ತೆರೆ ಬಂದ ಹಾಗೆ ಅನಿಸ್ತಿತ್ತಂತೆ. ಇನ್ನೂ ಅನೇಕ ವಿಧವಾಗಿರತಕ್ಕಂತಹ ಅಲ್ಲಿ ಕೆಳಗೆ ನಿಂತರೆ ಉಸುಕು ಹತ್ಬೇಕಲ್ಲ, ಉಸುಕು ಹುಡುಕ್ತಿರ್ತಾರೆ ಸ್ನಾನಕ್ಕೆ ಹೋದಾಗ, ಬರೇ ಕೆಸರದರಿ ಎಲ್ಲಿ ಉಸುಕದ ನೋಡ್ರಿ ಅಂತ. ಅಲ್ಲೇನು ಉಸುಕು? ಆ ಎಲ್ಲ ರಾಜ ಮಹಾರಾಜರುಗಳ ಮೈ ಮೇಲೆ ಹಾಕಿಕೊಂಡಿರತಕ್ಕಂತಹ ಭಾರಿ ಭಾರಿ ಮಣಿಗಳು, ವಜ್ರಗಳು, ವೈಡೂರ್ಯಗಳು ಅವು ಕೆಳಗೆ ಬಿದ್ದಿದ್ವಲ್ಲ, ಅವು ಉಸುಕು ಹತ್ತಿದಾಗ ಹತ್ತಿದ್ವು ಅಂತ. ಅಲ್ಲಲ್ಲಲ್ಲಿ ಅಲ್ಲಿ ಯಾರು ಅವಗಾನ ಸ್ನಾನ ಮಾಡ್ತಿದ್ರು ಅಂತ ತಿಳ್ಕೊಬೇಡ್ರಿ, ಹಾಗಿತ್ತು ಅಂತ ಅರ್ಥ. ಮಹಾಮಣಿ ಪ್ರವೇಕಾಭರಣಾಶ್ಮ ಶರ್ಕರಾಹ, ಭಾರಿ ಭಾರಿ ಮಣಿಗಳು, ಭಾರಿ ಭಾರಿ ಮುತ್ತುಗಳು, ಭಾರಿ ಭಾರಿ ಹವಳಗಳು ಅವೇ ಕೆಳಗೆ ಉಸುಕು ಹತ್ತಿದಾಗ ಹತ್ತಬೇಕು. ಅಂತಹ ನದಿ ಹರಿತಾ ಇದೆ. ಸಾಮಾನ್ಯರಾದ ಜನರು ತತ್ತರಿಸಿ ಹೋಗಿದ್ದಾರೆ. ಒಂದು ಹನಿ ರಕ್ತ ಬಂದರೆ ಕೆಲವರಿಗೆ ನೋಡ್ಲಿಕ್ಕಾಗೋದಿಲ್ಲ, ಚಕ್ರ ಬಂದು ಬಿದ್ದು ಬಿಡ್ತಾರೆ. ಅಂಥವರು ಹೆದರಿ ಸಾಯ್ತಾ ಇದ್ದಾರೆ, ಹೆದರಿ ಎಷ್ಟೋ ಜನ ಸತ್ತಿದ್ದಾರೆ. ಇನ್ನು ಕೆಲವರು ಆನಂದ ಪಡ್ತಾ ಇದ್ದಾರೆ. ಮಹಾಪರಾಕ್ರಮಿಗಳಾದವರು, ಧೀರರು, ಶೂರರು, ಇಷ್ಟು ಜನ ದುರ್ಜನರು, ದುಷ್ಟರು, ದೈತ್ಯರು ಸಾಯ್ತಾ ಇದ್ದಾರೆ, ದೇಶಕ್ಕೆ ಒಳ್ಳೆಯದಾಗ್ತದೆ ಅಂತ ಅವರು ಸಂತೋಷ ಪಡ್ತಿದ್ದಾರೆ. ಹೀಗೆ ಅದ್ಭುತವಾದ ನದಿಯನ್ನೇ ಕೃಷ್ಣ ಪರಮಾತ್ಮ ಹರಿಸಿದ. ಹಾಗಾದರೆ ಕೃಷ್ಣ ಪರಮಾತ್ಮ ಈ ಅದ್ಭುತವಾದ ನದಿಯನ್ನು ಹರಿಸಿದ ಅಂತ ನಾವು ಹರಿಸಬೇಕೇ ಕೃಷ್ಣನಿಗೆ? ನಾವೇನಾದರೂ ಆಶ್ಚರ್ಯ ಪಡಬೇಕೇ? ಏನು ಆಶ್ಚರ್ಯ ಪಡ್ತೀರಿ ಅಂತಂತಾರೆ ಭಾಗವತಕಾರರು. ಸ್ಥಿತ್ಯುದ್ಭವಂತಂ ಭುವನತ್ರಯಸ್ಯ ಯಃ ಸಮೀಹತೇನಂತ ಗುಣಸ್ವಲೀಲಯಾ ನ ತಸ್ಯ ಚಿತ್ರಂ ಪರಪಕ್ಷ ನಿಗ್ರಹಸ್ತಥಾಪಿ ಮರ್ತ್ಯಾನುವಿಧಸ್ಯ ವರ್ಣ್ಯತೆ. ನಾವೇನು ವರ್ಣನೆ ಮಾಡುವ ಅಗತ್ಯನೇ ಇಲ್ಲ ನಿಜವಾಗಿ.
ಪ್ರತಿ ಕ್ಷಣದೊಳಗೆ ಎಷ್ಟು ಜನ ಸಾಯ್ತಾರೆ ಜಗತ್ತೊಳಗೆ ವಿಚಾರ ಮಾಡಿ. ಈ ಕ್ಷಣಕ್ಕೆ ಎಷ್ಟು ಹಾಸ್ಪಿಟಲ್ಗಳಲ್ಲಿ ಎಷ್ಟು ಜನ ಹಾರ್ಟ್ ಫೇಲ್ ಆಗಿ ಸಾಯ್ತಾರೆ, ಕಿಡ್ನಿ ಫೇಲ್ ಆಗಿ ಸಾಯ್ತಾರೆ, ಬ್ರೈನ್ ಹ್ಯಾಮರೇಜ್ ಆಗಿ ಸಾಯ್ತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಅಪಘಾತಗಳಲ್ಲಿ ಸಾಯ್ತಾರೆ, ನೀರಿನೊಳಗೆ ಮುಳುಗಿ ಸಾಯ್ತಾರೆ, ಭೂಕಂಪ ಆಗಿ ಸಾಯ್ತಾರೆ, ಬೆಂಕಿ ಹತ್ತಿ ಸಾಯ್ತಾರೆ, ಒಂದೇ ಎರಡೇ ಅಪಘಾತಗಳು, ಅಥವಾ ಸುಮ್ಮನೆ ನ್ಯಾಚುರಲ್ ಡೆತ್ಸ್ ಆಗ್ತದೆ. ಇಡೀ ವಿಶ್ವದೊಳಗೆ ಎಷ್ಟು ಜನ ಮನುಷ್ಯರು ಸಾಯ್ತಾರೆ, ಎಷ್ಟು ಪ್ರಾಣಿಗಳು ಸಾಯ್ತವೆ, ಎಷ್ಟು ಮೀನುಗಳು ಸಾಯ್ತವೆ, ಎಷ್ಟು ಹುಳಗಳು ಸಾಯ್ತವೆ, ಎಷ್ಟು ಪಕ್ಷಿಗಳು ಸಾಯ್ತವೆ. ನಮ್ಮ ದೇಹದೊಳಗೇನೆ ಎಷ್ಟು ಅಣುಗಳಿವೆ, ಬ್ಯಾಕ್ಟೀರಿಯಾಸ್ ಇವೆ, ಎಷ್ಟು ರೋಗಾಣುಗಳಿವೆ, ಎಷ್ಟು ವೈರಾಣುಗಳಿವೆ, ಔಷಧಿ ತಗೊಂಡ್ರೆ ಎಷ್ಟು ಸಾಯ್ತವೆ, ಇಲ್ಲದೇ ಇದ್ರೆ ಎಷ್ಟು ಸಾಯಿಸ್ತವೆ. ಅನಂತ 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 ಅನಂತ, ಲೆಕ್ಕ ಇಲ್ಲದಷ್ಟು. ಅಷ್ಟು ಜೀವರಾಶಿಗಳು ಕ್ಷಣಕ್ಕೆ ಸಾಯ್ತವೆ, ಕ್ಷಣಕ್ಕೆ ಹುಟ್ಟುತ್ತವೆ. ಬದುಕಿದ್ದದ್ದು ಅನಂತ, ಬದುಕಿರುವ ಜೀವರು ಅನಂತ, ಹುಟ್ಟುವ ಸಾಯುವ ಜೀವರು ಅನಂತ. ಇದನ್ನು ಪ್ರತಿಕ್ಷಣಕ್ಕೂ ಲೀಲಾಜಾಲವಾಗಿ ಮಾಡಿಸುವ ಭಗವಂತ ಏನು ಈ ಯುದ್ಧದೊಳಗೆ ಒಂದು 23 ಅಕ್ಷೋಹಿಣಿ ಸೈನ್ಯವನ್ನು ಕೊಂದ ಅನ್ನೋದು ಏನು ದೊಡ್ಡ ವಿಷಯ, ಇದು ಏನು ವಿಷಯನೇ ಅಲ್ಲ, ಇದು ಮಾತೇ ಆಡಬಾರ್ದು ಇದನ್ನು. ಆದರೆ ಮತ್ತೆ ಯಾಕೆ ಮಾತಾಡ್ತಾ ಇದ್ದೀರಿ, ಇಷ್ಟು ಯಾಕೆ ವರ್ಣನೆ ಮಾಡಿದ್ದೀರಿ ಅಂದರೆ, ಮರ್ತ್ಯಾನುವಿಧಸ್ಯ ವರ್ಣತೆ, ಮನುಷ್ಯರಂತೆ ಕೃಷ್ಣ ಎಲ್ಲರಿಗೂ ಕಾಣಿಸುವಂತೆ ಓಡಾಡ್ತಾ ಇದ್ದಾನಲ್ಲ ಅನ್ನೋದಕ್ಕಾಗಿ ಆ ರೂಪದಿಂದ ಪ್ರತ್ಯಕ್ಷವಾಗಿ ಕಂಡು ದೇವರು ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಇದನ್ನು ವರ್ಣನೆ ಮಾಡ್ತೇವೆ. ಆದರೆ ಕಾಣದ ಭಗವಂತ, ಅವ್ಯಕ್ತನಾದ ಪರಮಾತ್ಮ ಪ್ರತಿಕ್ಷಣದೊಳಗೂ ಇಂತಹ ಮಹಿಮೆಗಳನ್ನು ತೋರಿಸ್ತಾನೇ ಇರ್ತಾನೆ. ವಿಶ್ವದೊಳಗಿನ ಕೋಲು ಕೋಲು ಹಿಡ್ಕೊಂಡು ವಿಶ್ವದೊಳಗಿನ ಎಲ್ಲ ತರಹದ ಸೃಷ್ಟಿ ಸ್ಥಿತಿ ಲಯಗಳು ಅವರ ಅಧೀನವಾದಾಗ ಇದು ಕೇವಲ ಸಾಮಾನ್ಯವಾಗಿರತಕ್ಕಂತಹ ಒಂದು